Let me finish. Let let no let me finish. Let me finish sir. Let me finish sir. Let me finish. No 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 no. Let me finish. ಒಂದ್ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ ಕೇಳಿ, ಹೇಳ್ತೀನಿ, ಲೀಗಲ್ ಆಗಿ ಹೇಳ್ತಿದ್ದೀನಿ. ತಾಳಿ ಸರ್, ಒಂದ್ ನಿಮಿಷ ತಾಳಿ ಸರ್, ಒಂದ್ ನಿಮಿಷ ತಾಳಿ ಸರ್. ಯಾರು ಮಾಡಕ್ಕಾಗ್ಲಿಲ್ಲ? ಯಾರು ಮಾಡಕ್ಕಾಗ್ಲಿಲ್ಲ? ಈ ಒಳ ಮೀಸಲಾತಿ ಹೋರಾಟಕ್ಕೆ ಸಹಾಯ ಮಾಡಿರುವಂಥದ್ದು ಬಿಜೆಪಿ ಸರ್ಕಾರದ ಕಡೆಯಿಂದನೇ ಜಾಸ್ತಿ. ಸದಾಶಿವ ಆಯೋಗ ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ಅವರು ಸುದೀರ್ಘವಾಗಿ ಎಲ್ಲಾ ತರದ ಎನ್ಕ್ವೈರಿ ಮಾಡಿ, ಎಲ್ಲಾ ತರದ ರಿಸರ್ಚ್ ಮಾಡಿ, ಎಲ್ಲಾ ತರದ ಇನ್ಪುಟ್ಸ್ಗಳು ತಗೊಂಡು ಮಾಡಿದಂತ ಆಯೋಗನೇ ಸದಾಶಿವ ಆಯೋಗ. ಪಾಲಿಟಿಕ್ಸ್ ನಲ್ಲಿ ಬೇಕ್ ಬೇಕಾದಂಗೆ ಬೇಕ್ ಬೇಕಾದಂಗೆ ಅದನ್ನ ಸ್ಪಿನ್ ಮಾಡ್ತಾ ಇದ್ದಾರೆ. ನಾವಿದು ಪಾಲಿಟಿಕ್ಸ್ ಮಾಡ್ತಾ ಇರೋದಂತ ಅಲ್ಲ. ಇದೇ ನಮ್ಮ ಸಮಾಜದ ಮಂತ್ರಿ ಆಗಿದಂತವ್ರನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು ಕೈ ಹಿಡ್ಕೊಂಡು ಹಂಗೆ ದರ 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 ಅಂತ ಹೇಳ್ಕೊಂಡು ಹೋಗ್ಬಿಟ್ಟಿರ್ತದೆ. ಹೆಸರೆಲ್ಲ ಆಮೇಲೆ ಹೇಳ್ತೀನಿ ಇನ್ನೊಂದ್ಸರಿ. ಹತ್ತಕ್ಕೂ ಸೇರಿಸಿದಂತ ಉದಾಹರಣೆ ಇಲ್ಲ. ಬೊಮ್ಮಾಯಿನವರು ಲಾಸ್ಟ್ ಇಳಿಯೋ ಟೈಮ್ನಲ್ಲಿ ಪಾಪ ಇಂಥ ಇದು ಮಾಡಿದ್ರುವೆ ಯಡಿಯೂರಪ್ಪನವ್ರ ಮನೆಗೆ ಹೋಗಿ ಕಲ್ಲು ಹೊಡೆದ್ರು. ಅವರು ಬೇಡಿಕೆ ಇದ್ದಿದ್ದು ಬರೀ ಎರಡೇ ಪರ್ಸೆಂಟ್ ಕೊಡಿ ನಮಗೆ ಅಂತ. ಆದ್ರೆ ಸದಾಶಿವ ಆಯೋಗದಲ್ಲಿ ಮೂರ್ ಪರ್ಸೆಂಟ್ ಆಯ್ತು. ಬೊಮ್ಮಾಯಿನವ್ರು ಮಾಡಿದ್ದು ನಾಲ್ಕೂವರೆ ಪರ್ಸೆಂಟ್ ಆಯ್ತು. ಯಾಕೆ ಪ್ರೊಟೆಸ್ಟ್ ಹಾಗಾದ್ರೆ? ಅವ್ರು ಕೇಳಿರೋದು ಎರಡು ಪರ್ಸೆಂಟ್, ಸದಾಶಿವ ಆಯೋಗ ಮೂರ್ ಹೇಳ್ತು, ಬೊಮ್ಮಾಯಿ ಸರ್ಕಾರ ನಾಲ್ಕೂವರೆ ಹೇಳ್ತು. ಪ್ರೊಟೆಸ್ಟ್ ಯಾಕೆ ಮಾಡ್ತೀರಾ? ಪ್ರೊಟೆಸ್ಟ್ ಮಾಡಕ್ಕೆ ಏನು ಬೇರೆ ಪ್ರೊಫೈಲ್ ಮಾಡಿದ್ರು ನಿಮ್ಮ ಎಸ್ ಸಿ ಪಟ್ಟಿಂದನೇ ನಿಮ್ಮ ತೆಗೆದು ಬಿಡ್ತಾರೆ ಅಂತ. ಯಾಕೆ ಕೊನೆಯಲ್ಲಿ ಮಾಡಿದ್ರಿ ಅಂತ. ಅರೇ, ಸಿದ್ದರಾಮಯ್ಯನವರು ಐದು ವರ್ಷ ಇದ್ದಾಗ ಇದ್ರ ಬಗ್ಗೆ ಚಕಾರನೇ ಎತ್ತಲಿಲ್ಲ. ಬೊಮ್ಮಾಯಿನವರು ಕೊನೆಯಲ್ಲಿ ಮಾಡಿದ್ದಾರೆ, ಅಪ್ರಿಶಿಯೇಟ್ ಮಾಡೋಣ. ಯಾಕೆ ಐದು ವರ್ಷ ಸರ್ಕಾರದಲ್ಲಿದ್ದಾಗ ಈ ಇದನ್ನ ಒಳ ಮೀಸಲಾತಿ ಸದಾಶಿವ ಮಾಡ್ತೀವಿ ಅಂದಿದ್ದು ಯಾರಿಗೇನು ತೊಂದರೆ ಇರಲ್ಲ, ಫುಲ್ ಮೆಜಾರಿಟಿ ಗವರ್ಮೆಂಟ್. ಸೊ ಮಾಡದೇ ಇದ್ದವ್ರಕ್ಕಿಂತ ಕೊನೆಯಲ್ಲಿ ಮಾಡದೇ ಇದ್ದವ್ರು ನಮ್ಗೆ ಇನ್ಫೀರಿಯರ್ ಆಗ್ಬಿಡ್ತಾರ? ನೂರ ಒಂದು ಜಾತಿಗಳಿದೆ. ನೂರ ಒಂದು ಜಾತಿಗಳಿರುವಂಥ ಈ ರಾಜ್ಯದಲ್ಲಿ ಹದಿನೆಂಟು ಪರ್ಸೆಂಟು ಹಿಂದೆ ಇದ್ದಂಥ ಏನು ರಿಸರ್ವೇಷನ್ನು ಅಂದರೆ ಹೇಗೆ ಹಂಚೋದು ಅನ್ನೋಂಥದ್ದನ್ನೇ ಒಂದು ದೊಡ್ಡ ಕಷ್ಟ ಆಗಿತ್ತು. ತಗೊಂಡಿರೋರೆ ತಗೊಳ್ಳೋಂಥದ್ದು, ನೊಂದಿರೋಂಥವ್ರು ಇನ್ನೂ ಕೆಳಗೆ ಹೋಗೋಂಥದ್ದು, ಈ ಥರ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆದ್ದರಿಂದ ಒಳ ಮೀಸಲಾತಿ ತಂದು ಸರಿ ಸಮಾನವಾಗಿ ಈ ನೂರೊಂದು ಜಾತಿನೂ ಮೇಲೆ ಹೇಗೆ ಎತ್ತಬೇಕು ಅನ್ನೋಂಥ ಒಂದು ಚಿಂತನೆ ಮತ್ತು ಹೋರಾಟಗಳು ಸ್ಟಾರ್ಟ್ ಆಯಿತು. ಈ ಹೋರಾಟ ಮೂಲತಃ ಸ್ಟಾರ್ಟ್ ಆದಂಥದ್ದು ಆಂಧ್ರ ಪ್ರದೇಶದಿಂದ, ಪಂಜಾಬಿಂದ, ಕರ್ನಾಟಕದಿಂದ, ಬಹುಶಃ ಸೌತ್ ಇಂಡಿಯಾದಿಂದ ಪ್ರೊಪೆಲ್ ಆಯಿತು. ಈ ಮೊದಲನೇದಾಗಿ ಆಂಧ್ರ ಪ್ರದೇಶದಲ್ಲಿ ಒಳ ಮೀಸಲಾತಿ ಕೊಡಬೇಕು ಅಂತ ಕಾನೂನನ್ನು ಜಾರಿ ಮಾಡಿದ್ರು. ಆ ಕಾನೂನು ಜಾರಿ ಮಾಡಿದ್ನ ಒಬ್ಬರು ಇ ವಿ ಚಿನ್ನಯ್ಯ ಅನ್ನೋರು ಸುಪ್ರೀಂ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿದ್ರು. ಸಂತೋಷ್ ಹೆಗ್ಡೆ ಇದ್ದಂಥ ಐದು ಜಡ್ಜ್ಗಳ ಸಂವಿಧಾನ ಪೀಠ ನೀವು ಒಳ ಮೀಸಲಾತಿ ಒಳಗಡೆ ಹಿಂಗೆ ಹಂಚಕ್ ಬರಲ್ಲ ಅಂತ ಜಡ್ಜ್ಮೆಂಟ್ ಪಾಸ್ ಮಾಡಿಬಿಡ್ತು. ಸೊ ಹೋರಾಟ ಮಾಡೋದೆಲ್ಲ ಮತ್ತೆ ತಟಸ್ಥಾಗಿ ನಿಂತ್ಕೋತು. ಪಂಜಾಬಿಂದ ಹೋರಾಟ ಮಾಡಿದ್ದು ಅರುಣ್ ಮಿಶ್ರಾ ಅನ್ನಂಥವ್ರದ್ದು ಜಡ್ಜ್ ಮುಂದೆ, ಮತ್ತೆ ಇನ್ನೊಂದು ಆ ಕಡೆಯಿಂದನೂ ಒಂದು ಮ್ಯಾಟ್ರ್ ಬಂತು. ಅದು ಕೂಡ ಐದು ಜಡ್ಜ್ಗಳಿದ್ದಂಥ ಬೆಂಚ್. ಆ ಬೆಂಚಲ್ಲಿ ಏನು ಹೇಳ್ತು, ಈ ಒಳ ಮೀಸಲಾತಿ ನಾವೇನು ಒಳಗಡೆ ಎಲ್ಲರ ಅಭಿವೃದ್ಧಿಗೆ ಹಂಚಿಕೆ ಮಾಡ್ತಾ ಇದ್ದೀವಿ, ಆರು ಪರ್ಸೆಂಟು, ಐದೂವರೆ ಪರ್ಸೆಂಟ್, ನಾಲ್ಕೂವರೆ ಪರ್ಸೆಂಟ್, ಒಂದು ಪರ್ಸೆಂಟ್, ಈಗ ಸದ್ಯದಲ್ಲಿ ಬೊಮ್ಮಾಯಿ ಸರ್ಕಾರ ಏನು ಮಾಡಿದೆ ಆ ಥರನೇ ಒಂದು ಉದಾಹರಣೆ ತಗೊಳ್ಳೋದಾದ್ರೆ ಅದು ಎಲ್ಲ ಸಮಾಜಗಳನ್ನು ಸರಿಸಮಾನವಾಗಿ ಮೇಲೆತ್ತಲಿಕ್ಕೆ ಮಾಡ್ತಾ ಇರೋಂಥದ್ದು, ಒಬ್ಬರ ಮೇಲೆ ದೌರ್ ದೌರ್ಜನ್ಯ ಆಗಲಿ ಒಬ್ಬರಿಗೆ ಅನುಕೂಲ ಆಗಲಿ ಅನ್ನೋಂಥ ದೃಷ್ಟಿನ ಅಲ್ಲ ಅಂತ ಹೇಳಿ ಸಂತೋಷ್ ಹೆಗ್ಡೆ ಅವರು ಮಾಡಿರೋಂಥದ್ದು ಕಾನೂನು ಬಾಹಿರವಾಗಿದೆ ಅಂತ ನಮಗನ್ನಿಸ್ತಾ ಇದೆ. ಆದರೆ ಅದು ಐದು ಜಡ್ಜಸ್ ಇರೋಂಥ ಬೆಂಚು, ನಾವು ಐದು ಜ ಬೆಂಚು. ಸೊ ಅದ್ರ ಬಗ್ಗೆ ನಾವು ಕಾಂಟ್ರಡಿಕ್ಟರಿ ಒಪಿನಿಯನ್ ಪಾಸ್ ಮಾಡಕ್ ಬರೋದಿಲ್ಲ. ಹಾಗಾಗಿ ಲಾರ್ಜರ್ ಬೆಂಚ್ಗೆ ಪೋಸ್ಟ್ ಮಾಡಿ ಅಂತ ಹೇಳಿ ಈಗ ಅದು ಏಳು ಜಡ್ಜ್ಗಳಿರೋಂಥ ಬೆಂಚ್ ಮುಂದೆ ಇದೆ. ಅದೇ ಶಿವಣ್ಣ ಅವ್ರು ಹೇಳಿದ್ರು ಜನವರಿ ಹದಿನೇಳಕ್ಕೆ ಬರ್ತಾ ಇದೆ ಅಂತ. ಇಲ್ಲಿ ಏನಾಗಿದೆ ಅಂತ ಅಂದ್ರೆ, ಈ ಒಳ ಮೀಸಲಾ ಮೀಸಲಾತಿ ಅನ್ನೋಂಥದ್ದು ಎಲ್ಲೋ ಒಂದ್ ಕಡೆ ರಾಜಕೀಯದ್ದಾಗ್ಬಿಟ್ಟಿದೆ. ನಾವು ಮೂಲತಃ ರಾಜಕೀಯ ಮಾಡ್ತಾ ಇಲ್ಲ ಮೊದಲನೇದಾಗಿ. ಜಸ್ಟ್ because ನಾವೆಲ್ಲ ಒಂದು ಪಕ್ಷದಲ್ಲಿದ್ದೀವಿ ಅಂದ ತಕ್ಷಣ ನೀವು ಅದನ್ನು ಪಾಲಿಟಿಕ್ಸ್ ಅಂತ ಅನ್ಕೋಬೇಡಿ. ನಾವು ಮಾಡ್ತಾ ಇರೋಂಥದ್ದು ಈ ಸಮಾಜಕ್ಕೆ ಸೇರ್ಬೇಕಾಗಿರೋಂಥ ಹಕ್ಕನ್ನ ಕೊಡಿಸ್ಲಿಕ್ಕೆ ನಮ್ಮ ಕಡೆ ಅಂತ ಒಂದು ಹಳ್ಳಿಲಿ ಸೇವೆ ಅಷ್ಟೆ. ಸೊ ಈ ಸೇವೆನಲ್ಲಿ ಈ ಪಕ್ಷ ಇಂಥ ಗುಂಪು ಇನ್ನೊಂದಲ್ಲ. ನಾವು ಯಾರು ಪರನೂ ಇಲ್ಲ, ಶಿವಣ್ಣ ಅವ್ರು ಹೇಳ್ದಂಗೆ ನಾವು ಯಾರು ವಿರೋಧನೂ ಇಲ್ಲ. ನಾವು ಕೇಳ್ತಾ ಇರೋದು ನಮ್ಮ ಸಮಾಜದ ಹಕ್ಕಿಗೆ ಮಾತ್ರ. ನಾವು ಕೇಳ್ತಾ ಇರೋದು ಭಾವನಾತ್ಮಕ ಪ್ರಶ್ನೆನಾ? ಇಲ್ಲ. ಸದಾಶಿವ ಆಯೋಗ ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ಅವರು ಸುದೀರ್ಘವಾಗಿ ಎಲ್ಲ ಥರದ ಎನ್ಕ್ವೈರಿ ಮಾಡಿ, ಎಲ್ಲ ಥರದ ರಿಸರ್ಚ್ ಮಾಡಿ, ಎಲ್ಲ ಥರದ ಇನ್ಪುಟ್ಸ್ಗಳು ತಗೊಂಡು ಮಾಡಿದಂಥ ಆಯೋಗನೇ ಸದಾಶಿವ ಆಯೋಗ. ಆದರೆ ಏನಾಗ್ತದೆ ಅಂತ ಅಂದರೆ, ಇದು ಎಲ್ಲೋ ಒಂದು ಕಡೆ ಪೊಲಿಟಿಕಲ್ ಪಾಯಿಂಟ್ ತಗೊಂಡು ಪಾಲಿಟಿಕ್ಸ್ನಲ್ಲಿ ಬೇಕು ಬೇಕಾದಂಗೆ ಬೇಕು ಬೇಕಾದಂಗೆ ಅದನ್ನು ಸ್ಪಿನ್ ಮಾಡ್ತಾ ಇದ್ದಾರೆ. ನಾವಿದು ಪಾಲಿಟಿಕ್ಸ್ ಮಾಡ್ತಾ ಇರೋದಂತ ಅಲ್ಲ. ನಮಗೆ ಜನತಾ ದಳದವ್ರು ಸಹಾಯ ಮಾಡಿದ್ರು ಹೇಳಕ್ ರೆಡಿ ಇದ್ದೀವಿ, ಕಾಂಗ್ರೆಸ್ ಅವ್ರು ಸಹಾಯ ಮಾಡಿದ್ರು ಹೇಳಕ್ ರೆಡಿ ಇದ್ದೀವಿ, ಅವರೇನೋ ಹೇಳಿದ್ರೆ ಅದನ್ನ ಒಪ್ಕೊಳ್ಳೋಕ್ಕೂ ರೆಡಿ ಇದೀವಿ. ಆದರೆ ಮೂಲತಃ ಆದರೆ ಮೂಲತಃ ಈ ಒಳ ಮೀಸಲಾತಿ ಹೋರಾಟಕ್ಕೆ ಸಹಾಯ ಮಾಡಿರೋಂಥದ್ದು ಬಿ ಜೆ ಪಿ ಸರ್ಕಾರದ ಕಡೆಯಿಂದನೇ ಜಾಸ್ತಿ. ಈಗ ಶಿವಣ್ಣ ಅವ್ರು ಹೇಳಿದ್ರು ಎಸ್ ಎಂ ಕೃಷ್ಣ ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ, ಆದರೆ ಪ್ರೊಪೆಲ್ ಆಗ್ಬೇಕಲ್ಲ, ಏನಾದರೂ ಒಂದು ಮಾಡಿದ್ರೆ ಅಂತಿಮ ಘಟ್ಟಕ್ಕೆ ತಗೊಂಡೋಗಿ ನಿಲ್ಲಿಸ್ಬೇಕಲ್ಲ ಅದನ್ನ. ಪಾಲಿಟಿಕ್ಸ್ಗೋಸ್ಕರ ಒಂದು ಸ್ಟಾರ್ಟ್ ಮಾಡ್ಬಿಟ್ಟು ಹಂಗೇನೆ ಲಿವಿಂಗ್ ಡೆತ್ ಅನ್ನಂಗೆ ಜೀವಂತವಾಗಿ ಸಾಯಿಸ್ಬಿಡಂಗೆ ಆಗ್ಬಿಡಬಾರ್ದು ಅನ್ನೋಂಥದ್ದನ್ನ ಸಾಕಷ್ಟು ವಿಚಾರಗಳು ನಾವು ನೋಡಿದೀವಿ. ಇದು ಪ್ರೊಪೆಲ್ ಆದದೆ ಯಡಿಯೂರಪ್ಪನವರು ಬಡ್ಜೆಟ್ ಕೊಟ್ಟ ಮೇಲೆ, ಇದು ಪ್ರೊಪೆಲ್ ಆದಮೇಲೆ ಸದಾನಂದ ಗೌಡರು ಅದನ್ನ ರಿಸೀವ್ ಮಾಡ್ಕೊಂಡ್ಮೇಲೆ, ಇದು ಪ್ರೊಪೆಲ್ ಆದದೇನೆ ಈ ಎಲೆಕ್ಷನ್ ಟೈಮ್ನಲ್ಲಿ ಬಸವರಾಜ ಬೊಮ್ಮಾಯಿನವರು ಮಾಡಿದಂಥ ಒಳ ಮೀಸಲಾತಿ ಶಿಫಾರಸು ಕೂಡ. ಇದೆಲ್ಲ ಕ್ರಾಂತಿಕಾರಿ ಹೆಜ್ಜೆಗಳು. ನಾವು ಬಿ ಜೆ ಪಿ ಇಷ್ಟು ಮಾಡಿದೆ ಅನ್ನುವಾಗ ನಾವು ಅದನ್ನು ಘಂಟಾಘೋಷವಾಗಿ ಹೇಳ್ಬೇಕಲ್ಲ. ಯಾಕೆಂತ.
ಅಂತಂದ್ರೆ ಒಂದು ಸಮಾಜದ ಪರ ಮಾಡಿದಾಗ ಆ ಸಮಾಜದವ್ರು ಎದ್ದು ನಿಂತ್ಕೊಂಡು ಧ್ವನಿ ಹಾಕ್ಲಿಲ್ಲ ಅಂತ ಅಂದ್ರೆ ಮತ್ತೆ ಇನ್ಯಾರು ಹಾಕ್ತಾರೆ ಧ್ವನಿನ? ಸೊ ಹಾಗಾಗಿ ಇದು ಪಾಲಿಟಿಕ್ಸ್ ಅಲ್ಲ. ಇದು ಯಾರು ಮಾಡಿದರೆ ಅವ್ರಿಗೆ ಖಂಡಿತ ಸಮಾಜ ಅಭಿನಂದನೆ ಸಲ್ಲಿಸುತ್ತೆ, ಯಾರು ಮಾಡಿಲ್ಲ ಅವ್ರನ್ನ ಮಾಡಿಲ್ಲ ಅಂತಲೂ ಹೇಳ್ತೀವಿ. ಸೊ ಹಾಗಾಗಿ ಇದು ನಮ್ಮ ಸಮಾಜದ ಏಳಿಗೆಗೋಸ್ಕರ ಮಾಡ್ತಾರಂತ ಹೋರಾಟ, ನಮ್ಮ ಸಮಾಜದ ಹಕ್ಕು ಪಡ್ಕೊಳ್ಳೋಕ್ಕೋಸ್ಕರ ಮಾಡ್ತಾರಂತ ಹೋರಾಟ. ಯಾವುದೇ ಥರದ್ದು ಪಾಲಿಟಿಕ್ಸ್ ಅಲ್ಲ, ಯಾವುದೇ ಪೊಲಿಟಿಕಲ್ ಪಾರ್ಟಿ ಪ್ರೊಪೆಲ್ಡ್ ಅಲ್ಲ ಇದು. ಯಾವ ಪಾರ್ಟಿ ಮಾಡಿದೆ ಆ ಪಾರ್ಟಿಗೆ ಹೇಳ್ತೀವಿ. ನಿಮಗೆ ಗೊತ್ತಿರ್ಬೋದು, ಇದೇ ನಮ್ಮ ಸಮಾಜದ ಮಂತ್ರಿ ಆಗಿದೆ ಅಂತ ಅವ್ರನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು ಕೈ ಹಿಡ್ಕೊಂಡು ನಂಗೆ ದರ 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 ಅಂತ ಹೇಳ್ಕೊಂಡು ಹೋಗ್ಬಿಟ್ಟಿರ್ತದೆ. ಹೆಸರೆಲ್ಲ ಆಮೇಲೆ ಹೇಳ್ತೀನಿ ಇನ್ನೊಂದ್ಸರಿ. ಹತ್ತಕ್ಕೂ ಸೇರಿಸಿದಂಥ ಉದಾಹರಣೆ ಇಲ್ಲ. ಆದರೆ ಇದೇ ನರೇಂದ್ರ ಮೋದಿ ಅವರು ಏನು ಆಂಧ್ರ ಪ್ರದೇಶದಲ್ಲಿ ಆಯ್ತು ಈ ಸಮಾವೇಶ, ಆ ನಮ್ಮ ಮಾದಿಗ ಸಮಾಜದ ಲೀಡರ್ನ ಹಪ್ಕೊಂಡು ಸರ್ಕಾರದಿಂದ ಏನೇನು ಸಹಾಯ ಬೇಕು ಒಳಿತಿಗೋಸ್ಕರ ಅದು ಮಾಡ್ತೀವಿ ಅಂತ. ನೀವು ಮರು ಪ್ರಶ್ನೆ ಕೇಳ್ಬೋದು ನನಗೆ, ಅರೆ ಕೋರ್ಟಲ್ಲಿದೆ ಅಂತಂದ್ರೆ ಸರ್ಕಾರ ಏನ್ ಸರ್ ಸಹಾಯ ಮಾಡುತ್ತೆ, ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ ಸರ್ ಅಂತ. ತಮಗೆಲ್ಲ ಗೊತ್ತಿರೋ ಹಂಗೆ ಎಲ್ಲಾ ಕೋರ್ಟ್ಗಳನ್ನಲ್ಲೂ ಗೌರ್ಮೆಂಟ್ ಅಡ್ವೊಕೇಟ್ಸ್ ಇದ್ದೇ ಇದ್ದಾರೆ. ಅಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಅಟಾರ್ನಿ ಜನರಲ್ ಇರ್ತಾರೆ, ಅವ್ರಿಗೆ ಸಹಾಯ ಮಾಡೋಕ್ಕೆ ಸಾಲಿಟರ್ ಸಾಲಿಸಿಟರ್ ಜನರಲ್ಸ್ಗಳು ಇರ್ತಾರೆ. ಈ ಕೇಸ್ ಬಂದಾಗ ಸಬ್ಜೆಕ್ಟ್ನ ಪ್ರೆಸೆಂಟ್ ಮಾಡ್ಬೇಕಾದ್ರೆ ಸರ್ಕಾರ ತಾನೇ ಮಾಹಿತಿ ಕೊಡ್ಬೇಕಾಗಿರೋದು. ಈಗೇನು ಸದಾಶಿವ ಆಯೋಗ ಏನಾಗಿದೆ ಅದ್ರ ಮುಂದೆ ಇಡಬೇಕು, ಏನು ಬೊಮ್ಮಾಯಿ ಅವ್ರ ಸರ್ಕಾರದಲ್ಲಾಗಿದೆ ಅದು ಮುಂದೆ ಇಡಬೇಕು, ಬೇರೆ ಬೇರೆ ರಾಜ್ಯದಲ್ಲಿ ಏನೇನಾಗಿದೆ ಅದ್ರ ಮುಂದೆ ಇಡಬೇಕು. ಸರಿ ತಪ್ಪು ಅಂತ ತೀರ್ಮಾನ ಮಾಡೋದು ಕೋರ್ಟು. ಬಟ್ ಸರ್ಕಾರಗಳು ಈ ಕೆಲಸಗಳನ್ನ ಸರಿಯಾಗಿ ಮಾಡಲಿಲ್ಲ ಅಂತ ಅಂದ್ರೆ ಕೋರ್ಟಲ್ಲಿ ನಮಗೆ ಒಳ್ಳೆ ನಿರ್ಧಾರ ಬರೋದು ಹೆಂಗೆ, ಅಥವಾ ಸರಿಯಾಗಿರೋಂಥ ನಿರ್ಧಾರ ಬರೋದು ಹೆಂಗೆ? ಸೊ ಈ ನಿಟ್ಟಿನಲ್ಲಿ ನಮ್ಗೆ ಆಶ್ವಾಸನೆ ಕೊಟ್ಟು ಈ ಮ್ಯಾಟರ್ ಹದಿನೇಳಕ್ಕೆ ಬರುತ್ತೆ. ನಾವಂತೂ ಬಹಳ ಸ್ಪಷ್ಟವಾಗಿ ಆಶಾವಾದಿಗಳಾಗಿದ್ದೀವಿ. ಅಂಡ್ ಈ ಈ ಕಾನೂನಿನ ವ್ಯವಸ್ಥೆಯಲ್ಲಿ ನಂಬಿಕೆನೂ ಇಟ್ಕೊಂಡಿದ್ದೀವಿ. ನಮ್ಮ ಹೋರಾಟ ನ್ಯಾಯಯುತವಾದಂಥ ಹೋರಾಟ, ನಾವು ಯಾರಿಗೂ ಅನ್ಯಾಯ ಮಾಡ್ತಾರಂಥ ಹೋರಾಟ ಅಲ್ಲ, ಯಾರ ಹತ್ರನೂ ಕಿತ್ಕೊಳ್ಳೋಂಥ ಹೋರಾಟ ಅಲ್ಲ. ನಮ್ಮ ಹೋರಾಟನ ಗಟ್ಟಿಯಾಗಿ ಮಾಡಿ ನಮ್ಮ ಜನಕ್ಕೆ ಅನುಕೂಲ ಮಾಡೋಂಥ ಒಂದು ಅಳಿಲಿ ಸೇವೆಗೆ ಇದು ಮಾಡ್ತಾ ಇದ್ದೀವಿ. ಆಮೇಲೆ ಇದೊಂದು ಅವೇರ್ನೆಸ್ ಕೂಡ ಮೂಡಿಸ್ತಾ ಇದ್ದೀವಿ. ಯಾಕೆ ಅಂತ ಅಂದ್ರೆ ಬೊಮ್ಮಾಯಿನವರು ಲಾಸ್ಟ್ ಇಳಿಯೋ ಟೈಮ್ನಲ್ಲಿ ಪಾಪ ಇಂಥ ಇದು ಮಾಡಿದ್ರುವೆ ಯಡಿಯೂರಪ್ಪನವ್ರ ಮನೆಗೆ ಹೋಗಿ ಕಲ್ಲೊಡೆದ್ರು. ನೀವು ಗಮನಿಸ್ಬೋದು, ಇವಾಗ ರಾಜಕೀಯ ಅಂತ ಸಾವಿರ ಕೇಳಿದ್ರು, ರಾಜಕೀಯ ಅದು ಯಾಕೆ ಅಂದ್ರೆ ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ, ಬರ್ತೀನಿ, ಪ್ರಶ್ನೆ ಉತ್ತರ ಉತ್ತರ ಕೊಡ್ತೀನಿ, ನಾನು ಉತ್ತರ ಕೊಡ್ತೀನಿ. Let me finish, let me finish. ನೀವು ಎಲ್ಲ ನೀವು ಎಲ್ಲ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. Let me finish, let me finish, let let no let me finish, let me finish sir, let me finish sir, let me finish, no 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 let me finish. ಈ ನೋಡಿ ಸರ್, ನೋಡಿ ಏನಾಗುತ್ತೆ, ಒಂದ್ ನಿಮಿಷ ನೀವು ಕೇಳಿ ಸರ್, ದಯಮಾಡಿ ಮುಗಿಸಿದ ಮೇಲೆ ಕೇಳಿ, ಈ ಮಧ್ಯದಲ್ಲಿ ಇಂಟರ್ಪ್ರಿಟೇಷನ್ ಬೇಡ. ಈ ಯಡಿಯೂರಪ್ಪನವ್ರ ಮನೆಗೆ ಕಲ್ಲು ಹೊಡೆದ್ರಲ್ಲ, ಈ ಏನು ಬೋವಿ ಕೊರ್ಮ ಕೊರ್ಚ ಸಮಾಜದವರು ನಿಮಗೆ ಗೊತ್ತಿರ್ಲಿ, ಅವರು ಬೇಡಿಕೆ ಇದ್ದಿದ್ದು ಬರೀ ಎರಡೇ ಪರ್ಸೆಂಟ್ ಕೊಡಿ ನಮಗೆ ಅಂತ. ಆದ್ರೆ ಸದಾಶಿವ ಆಯೋಗದಲ್ಲಿ ಮೂರು ಪರ್ಸೆಂಟ್ ಆಯ್ತು, ಬೊಮ್ಮಾಯಿನವ್ರು ಮಾಡಿತ್ತು ನಾಲ್ಕೂವರೆ ಪರ್ಸೆಂಟ್ ಆಯ್ತು. ಯಾಕೆ ಪ್ರೊಟೆಸ್ಟ್ ಹಾಗಾದ್ರೆ?
ಅವ್ರು ಕೇಳಿರೋದು ಎರಡು ಪರ್ಸೆಂಟು, ಸದಾಶಿವ ಆಯೋಗ ಮೂರು ಹೇಳ್ತು, ಬೊಮ್ಮಾಯಿ ಸರ್ಕಾರ ನಾಲ್ಕೂವರೆ ಹೇಳ್ತು. ಪ್ರೊಟೆಸ್ಟ್ ಯಾಕೆ ಮಾಡ್ತೀರಾ? ಪ್ರೊಟೆಸ್ಟ್ ಮಾಡಕ್ಕೆ ಏನು ಬೇರೆ ಪ್ರೊಫೈಲ್ ಮಾಡಿದ್ರು ನಿಮ್ಮ ಎಸ್ ಸಿ ಪಟ್ಟಿಂದನೇ ನಿಮ್ಮ ತೆಗೆದು ಬಿಡ್ತಾರೆ ಅಂತ. ಎಸ್ ಸಿ ಪಟ್ಟಿಂದ ತೆಗೆಯೋದಷ್ಟು ಈಸಿ ಆದ ಮಾತಲ್ಲ. ತಮಗೆಲ್ಲ ಗೊತ್ತಿದೆ, Article three forty one of the constitution ನಲ್ಲಿ ಒಬ್ಬ ಒಂದು ಜಾತಿನ ಒಳಗ್ ಸೇರಿಸ್ಬೇಕು, ಒಂದು ಜಾತಿನ ಹೊರಗೆ ತೆಗಿಬೇಕು ಅಂತ ಅಂದ್ರೆ ಫಸ್ಟು ಸರ್ಕಾರ ಅದನ್ನ ಶಿಫಾರಸ್ ಮಾಡಬೇಕು ಗವರ್ನರ್ಗೆ, ಗವರ್ನರ್ ಇಂದ ಶಿಫಾರಸ್ ಆಗ್ಬೇಕು ಪಾರ್ಲಿಮೆಂಟ್ಗೆ, ಪಾರ್ಲಿಮೆಂಟ್ ಅಲ್ಲಿ ಅಪ್ರೂವ್ ಆದ್ಮೇಲೆ ಪ್ರೆಸಿಡೆಂಟ್ ಅಕಾರ್ಡ್ ಕೊಡಬೇಕು. ಆ ಪ್ರೆಸಿಡೆಂಟ್ ಅಕಾರ್ಡ್ ಕೊಟ್ಮೇಲೆ ಯಾರನ್ನಾರು ತೆಗಿಬೋದು, ಯಾರನ್ನಾರು ಹಾಕ್ಬೋದು. ಇವರು ವಿರೋಧಿ ಪಕ್ಷದವರು ಯಾರು ಅಂತ ಬೇಡ, ಯಾಕಂದ್ರೆ ಅದೆಲ್ಲ ಇನ್ವೆಸ್ಟಿಗೇಟ್ ಮಾಡ್ರು. ಯಡಿಯೂರಪ್ಪನವ್ರ ಮನೆ ಕಲ್ಲು ಹೊಡಿತಾರೆ ಅಂದ್ರೆ ಅದು ಪಾಲಿಟಿಕ್ಸ್ ಅಲ್ವಾ? ಸೊ ಹಾಗಾಗಿ ನಾವು ಪಾಲಿಟಿಕ್ಸ್ ಅಲ್ಲಿ ಹೇಳ್ತಿಲ್ಲ, ಇದನ್ನ ವಾಸ್ತವಾಂಶ ತಿಳಿಸ್ತಾ ಇದೀವಿ ನಿಮಗೆ. ಪ್ರೊಟೆಸ್ಟ್ಗಳು ಯಾಕೆ ಆಗ್ತವೆ? ಹಾಗಾಗಿ ಇದು ಯಾವ ಸಮಾಜದ ವಿರುದ್ಧ ಪರ ಅಲ್ಲ, ನಾವು ಕೇಳ್ತಾ ಇರೋದು ನಮ್ಮ ಸಮಾಜದ ಹಕ್ಕಿಗೋಸ್ಕರ ಕಾನೂನು ಬದ್ಧವಾಗಿರೋಂಥದ್ದನ್ನ ಕೇಳ್ತಾ ಇದೀವಿ. ಪ್ಲೀಸ್ ಹೇಳಿ. ಸಿ, ಬೊಮ್ಮಾಯಿ ಸರ್ಕಾರ ಶಿಫಾರಸ್ ಮಾಡಿದ್ಮೇಲೆ ಸ್ಟ್ರೈಟ್ ಪಾರ್ಲಿಮೆಂಟ್ಗೆ ಹೋಗ್ಬಿಡಲ್ಲ ಅದು. It will go to the governor. Governor ಇಂದ ಪಾರ್ಲಿಮೆಂಟ್ಗೆ ಆಗುತ್ತೆ, ಪಾರ್ಲಿಮೆಂಟ್ ಬಂದಕ್ಕೆ ಲಿಸ್ಟ್ ಆಗುತ್ತೆ ಅದು. ಆ ಲಿಸ್ಟ್ ಆಗಿ ಟೇಬಲ್ ಮಾಡೋಂಥ ಟೈಮ್ನಲ್ಲಿ ನಿಮಗೆ ನಮಗೆ ಗೊತ್ತಾಗುತ್ತೆ, ನಿಮಗೆ ನಮಗೆ ಗೊತ್ತಾಗೋದು ಆ ಸಂದರ್ಭದಲ್ಲಿ. ಅದಕ್ಕೆ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ ನಿಮ್ಗೆ ಉತ್ತರ ಕೊಟ್ಬಿಡ್ತೀನಿ ನಿಮ್ಮ ಪ್ರಶ್ನೆಗೆ, ನಿಮ್ ಪ್ರಶ್ನೆಗೆ ಉತ್ತರ ಕೊಟ್ಬಿಡ್ತೀನಿ ಸರ್. ಆಮೇಲೆ ಎರಡನೇ ಪ್ರಶ್ನೆ ಕೇಳಿದ್ರಿ ನೀವು, ಯಾಕೆ ಕೊನೆಯಲ್ಲಿ ಮಾಡಿದ್ರಿ ಅಂತ. ಅರೇ, ಸಿದ್ದರಾಮಯ್ಯನವರು ಐದು ವರ್ಷ ಇದ್ದಾಗ ಇದ್ರ ಬಗ್ಗೆ ಚಕಾರನೇ ಎತ್ತಲಿಲ್ಲ, ಬೊಮ್ಮಾಯಿನವರು ಕೊನೆಯಲ್ಲಿ ಮಾಡಿದ್ದಾರೆ, ಅಪ್ರಿಷಿಯೇಟ್ ಮಾಡೋಣ. ಯಾಕೆ ಐದು ವರ್ಷದ ಸರ್ಕಾರದಲ್ಲಿದ್ದಾಗ ಈ ಇದನ್ನ ಒಳ ಮೀಸಲಾತಿ ಸದಾಶಿವ ಮಾಡ್ತೀವಿ ಅಂದಿದ್ದು ಯಾರಿಗೇನು ತೊಂದರೆ ಇರಲ್ಲ, ಫುಲ್ ಮೆಜಾರಿಟಿ ಗೌರ್ಮೆಂಟು. ಸೊ ಮಾಡದೇ ಇದ್ದವ್ರಕ್ಕಿಂತ ಕೊನೆಯಲ್ಲಿ ಮಾಡದೇ ಇದ್ದವ್ರು ನಮ್ಗೆ ಇನ್ಫೀರಿಯರ್ ಆಗ್ಬಿಡ್ತಾರ? ಯಾಕೆ ಉಪಯೋಗ ಆಗಲ್ಲ? ನಾನು ನಿಮ್ಗೆ ಹೇಳಿದ್ರೆ supreme supreme court supreme court ಹದಿನೇಳನೇ ತಾರೀಕು ಬರೋ ಮ್ಯಾಟರ್ನಲ್ಲಿ ಅದೇ ಹೇಳ್ತೀನಿ ಕೇಳಿ ಸರ್, ಅದೇ ಹೇಳ್ತಾ ಇದ್ದೀನಿ. ಡೆಫಿನೆಟ್ಲಿ ಸಿ ಏನಾಗ್ ನೋಡಿ, ಒಂದ್ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ ಕೇಳಿ ಹೇಳ್ತೀನಿ, ಲೀಗಲ್ ಆಗಿ ಹೇಳ್ತಿದ್ದೀನಿ. ಮತ್ ಅದೇ ಹೇಳ್ತೀನಿ ಕೇಳಿ ಏನಾಯ್ತು ಅಂತ. ಇಲ್ಲ ಸರ್, ನೋಡಿ, no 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 ಯಾರು no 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 ಅವರೆಲ್ಲ ಎಲ್ಲ ಕೇಳಿದ್ದದು ನೋಡಿ. ಹೇಳಿ, ನೀವು ಹೇಳಿ ಸರ್, ಉತ್ತರ ಕೊಡ್ತೀವಿ, ಹೇಳಿ ಸರ್, ಹೇಳಿ ಸರ್. ಖಂಡಿತ ಆಗಿದೆ, ಖಂಡಿತ ಆಗಿದೆ ಬಿಜೆಪಿಯಿಂದ. ಅಲ್ಲಲ್ಲಿ ಕೇಳಿ ಕೊಡು, ಅವ್ರಿಗೆ ಶಿವಣ್ಣವ್ರಿಗೆ ಕೇಳಿರಿ. ನೀವು ಏನ್ ರಾಜಕೀಯ ಅಂದ್ರಲ್ಲ ನೋಡಿ, ರಾಜಕೀಯ ಅನ್ನೋದು ಕ್ಷಮಿಸಿ ಹಿಂಗ್ ಹೇಳ್ತಾ ಇದ್ದೀನಿ ಅಂತ, ಇದು legal matter, constitutional matter. Article three forty one amend ಮಾಡ್ಬೇಕಂದ್ರೆ two third of the parliamentarian should elect, vote for it. ಯಾಕೆ two third of the parliament sir? ತಾಳಿ ಸರ್, ಒಂದ್ ನಿಮಿಷ ತಾಳಿ ಸರ್, ಒಂದ್ ನಿಮಿಷ ತಾಳಿ ಸರ್. ಯಾರು ಮಾಡಕ್ಕಾಗ್ಲಿಲ್ಲ? ಯಾರು ಮಾಡಕ್ಕಾಗ್ಲಿಲ್ಲ? ಯಾರು ಯಾರು ಮಾಡಕ್ಕಾಗಲ್ಲ ಸರ್?
ಯಾರು ಮಾಡಕ್ಕಾಗಲ್ಲ. ನೀವು ತಪ್ಪು ಗ್ರಹಿಕೆಯಿಂದ ಮಾತಾಡ್ತಾ ಇದ್ದೀರಾ ಸರ್. ನೀವು ಪಾರ್ಲಿಮೆಂಟ್ ನಲ್ಲಿ ನೋಡಿ, ಯಾಕಂದ್ರೆ ವಿಚಾರ ಕ್ಲಿಯರ್ ಆಗ್ಬಿಡ್ಲಿ ಬೇರೆಯವ್ರಿಗೆ, ಆಮೇಲೆ ಶಿವಣ್ಣವ್ರು ಕೊಟ್ಬಿಡ್ತೀನಿ ನಾನು. ಪಾರ್ಲಿಮೆಂಟ್ ನಲ್ಲಿ ಅದು ಅಪ್ರೂವ್ ಆಗ್ಬೇಕಂತ ಅಂದ್ರೆ two third of the members vote ಮಾಡಬೇಕು. ಕಾನ್ಸ್ಟಿಟ್ಯೂಷನಲ್ ಮ್ಯಾಟರ್ ಅದು. ಶಿಫಾರಸು ಎಲ್ಲಾ ಸ್ಟೇಟ್ ಇಂದನೂ ಕೇಳ್ತಾರೆ ಲಾ ಕಮಿಷನ್. ಎಲ್ಲಾ ಸ್ಟೇಟ್ ಇಂದ ಬಂದ ಮೇಲೆ ಆ ತೀರ್ಮಾನ ಮಾಡ್ತಾರೆ. ಯಾವುದು sir? This is a constitutional three forty one amendment. Law says like this. ಮಾಡಕ್ಕಾಗಲ್ಲ ಸರ್. ಎಲ್ಲ ಸ್ಟೇಟ್ ಒಪಿನಿಯನ್ ತಗೋಬೇಕು ನಮ್ ಜೊತೆಗೆ. ಅಯ್ಯೋ, ಅದಕ್ಕೆ ತಗೊಂಡಿರ್ಬೋದು. Let me not comment on that. ನಾನ್ ಇದಕ್ ಮಾತ್ರ ಮಾತಾಡೋಣ ಈಗ. ನೋ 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 ನೀವು ಕರ್ನಾಟಕ ಅವರು ಕರ್ನಾಟಕ ಅವರು ಕರ್ನಾಟಕ ಅವರು ಶಿಫಾರಸ್ ಮಾಡ್ಬಿಟ್ರೆ ಅಲ್ಲ, ನಿಮ್ಮ ಅಲ್ಲಲ್ಲ, ಕರ್ನಾಟಕದಿಂದ ಶಿಫಾರ್ ಮಾಡ್ಬಿಟ್ರೆ ಶಿಫಾರಸ್ ಮಾಡ್ಬಿಟ್ರೆ ಪಾರ್ಲಿಮೆಂಟ್ ಅಲ್ಲಿ ಎನಾಕ್ಟ್ ಆಗ್ಬಿಡುತ್ತಾ? ನೋ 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 ಈ ತರ ನೀವು ಇದ್ ಮಾಡಿದ್ರೆ ಎಲ್ಲಾ ಸ್ಟೇಟ್ಗಳಿಂದನೂ ಒಪಿನಿಯನ್ ತಕೊಂಡ ಮೇಲೆ, ಎಲ್ಲಾ ಸ್ಟೇಟ್ ಇಂದ ಒಪಿನಿಯನ್ ತಕೊಂಡ ಮೇಲೆ ಅಲ್ಲಿ ಮಾಡೋದು ನೀವು. ಇದು ಪಾಲಿಟಿಕ್ಸ್ ಅಪ್ಪ ನನ್ನ ಪ್ರಕಾರ.
ಇದು ಮಾನವೀಯ ಸಂದೇಶದ ಜನವಾಹಿನಿ.